ತಗೋ ಬೇಗ. ಕಾಸೇನಕ್ಕೆ ತೊಗೊಂಡೋಗಿದ್ದೆ ಸ್ಕೂಲ್ಗೆ? ಕಾಸು ಯಾಕೆ ತೊಗೊಂಡೋಗಿದ್ದೆ? ಯಾಕೆ ತಗೊಂಡೋಗಿದ್ದೆ? ಹಾಂ, ನೋಡು ಎಷ್ಟೊಂದೈತೆ. ಎಲ್ಲಿ ಸಿಕ್ತು ನಿನ್ನ ಕಾಸು? ಯಾರು ತಗೊಂಡಿದ್ದು? ಎಲ್ಲಿ ಸಿಕ್ತು? ಎಲ್ಲಿತ್ತು? ಹಾಂ, ಯಾವ ಊರಲ್ಲಿ? ಹನುಮಮ್ಮಜ್ಜಿ ಊರಲ್ಲಿತ್ತ ಕಾಸು? ನಿಜ ಹೇಳು, ಒದೆ ಬೀಳ್ತವೆ. ಕರೆಕ್ಟಾಗಿ ಹೇಳು, ಎಲ್ಲಿಂದ ತಗೊಂಡೆ? ಎಲ್ಲಿಂದ ತಗೊಂಡೆ? ನಿಜ ಹೇಳ್ಬೇಕಿಲ್ಲ, ಗ್ಯಾರಂಟಿ ಹೊಡಿತೀನಿ ನಾನು. ಹಾಂ, ಎಲ್ಲಿಂದ ತಗೊಂಡೆ? ಹಾಂ, ಅತ್ತೆ ಮನೆಯಿಂದ ತಗೊಂಬಂದ ಪರ್ಸಿಂದ? ಯಾಕೆ ತಗೊಂಡೆ? ಏನಕ್ಕೆ ತಗೊಂಡಿದ್ದೆ? ಏನಕ್ಕೆ ತಗೊಂಡಿದ್ದೆ? ಕರೆಕ್ಟಾಗಿ ಹೇಳು. ನಾನು ಮತ್ತೆ ಸುಳ್ಳು ಹೇಳಿದ್ರೆ ಹೊಡಿತೀನಿ ನಾನು. ಸುಳ್ಳು ಹೇಳಿದ್ರೆ ಗ್ಯಾರಂಟಿ ಒದೆ ಹೊಡಿತೀನಿ. ನಿಜ ಹೇಳಿದ್ರೆ ಏನೂ ಮಾಡಲ್ಲ, ಸುಳ್ಳು ಹೇಳಿದ್ರೆ ಹೊಡಿತೀನಿ. ಸುಳ್ಳು ಹೇಳ್ತಾ ಇದೀಯ ನೀನು, ಬರೀ ಸುಳ್ಳು ಹೇಳ್ತೀಯ ನೀನು, ಯಾವಾಗಲೂ ಸುಳ್ಳು ಹೇಳ್ತೀಯ. ಏನಕ್ಕೆ ತೊಗೊಂಡಿದ್ದೆ ಅದನ್ನ? ಕಾಸು ಏನಕ್ಕೆ ತೊಗೊಂಡೋಗಿದ್ದೆ ಸ್ಕೂಲ್ಗೆ? ಅದು ಬ್ಯಾಗಲ್ಲಿ ಇತ್ತು ತಾನೇ, ಸ್ಕೂಲ್ ಬ್ಯಾಗಲ್ಲಿ? ಹಾಂ, ಮತ್ತೆ ಏನ ಈಗ ಈ ಬ್ಯಾಗಲ್ಲಿ ಇತ್ತು ತಾನೇ, ಈ ಸ್ಕೂಲ್ ಬ್ಯಾಗಲ್ಲಿ ತಾನೇ ಇದ್ದಿದ್ದದು? ಹಾಂ, ಮತ್ತೆ ಆ ಬ್ಯಾಗ್ ಸ್ಕೂಲಿಗೆ ತಾನೇ ತೊಗೊಂಡೋಗೋದು? ಹಾಂ, ಮತ್ತೆ ಸ್ಕೂಲಿಗೆ ತೊಗೊಂಡೋಗಿರ್ಲಿಲ್ವ ಹಂಗಾದ್ರೆ? ಕರೆಕ್ಟಾಗಿ ಹೇಳು, ಮತ್ತೆ ಮತ್ತೆ ಸುಳ್ಳು ಹೇಳಿದ್ರೆ ಗೊತ್ತಲ್ಲ ಆಮೇಲೆ. ಮತ್ತೆ ಇವಾಗ ಹೇಳ್ತೀಯ ತಗೊಂಡೋಗಿರ್ಲಿಲ್ಲ ಅಂತ? ಇವಾಗ ಏನು ಹೇಳ್ದೆ ನೀನು? ಸ್ಕೂಲಿಗೆ ತೊಗೊಂಡೋಗಿರ್ಲಿಲ್ಲ ಅಂತ ಹೇಳಿದೆ ತಾನೇ? ಮತ್ತು ಇವಾಗ ಹೇಳ್ತಾ ಇದೀಯ ಮತ್ತೆ ತೊಗೊಂಡೋಗಿದೆ ಅಂತ ಹೇಳ್ತಾ ಇದೀಯಾ? ಯಾವ್ದು ಸುಳ್ಳು? ಯಾವುದು? ಹಾಂ, ತಗೊಂಡೋಗಿದ್ದ ಸ್ಕೂಲ್ಗೆ? ಕಾಯಿನ್ ತಗೊಂಡೋಗಿದ್ದ? ನಿನ್ನ ಬ್ಯಾಗೊಳಗೆ ಹೆಂಗೆ ಬಂತು ಇವಾಗ? ಅದೇನೇ ತಗೊಂಡು ನಿನ್ನ ಸ್ಕೂಲ್ ಬ್ಯಾಗಲ್ಲಿ ಯಾಕೆ ಹಾಕ್ಕೊಂಡಿದ್ದೆ? ತಗೊಂಡು ನಿನ್ನ ಸ್ಕೂಲ್ ಬ್ಯಾಗಲ್ಲಿ ಯಾಕೆ ಹಾಕ್ಕೊಂಡಿದ್ದೆ? ನಿನಗೇನಕ್ಕೆ ಬೇಕು ದುಡ್ಡು?
ನನಗೇನಕ್ಕೂ ಬೇಡ.
ನಿನಗೇನು ಬೇಕು?
ತಿಂಡಿ.
ನೀನು ತಿಂಡಿ ಕೊಡಿಸ್ತೀನಿ ತಾನೇ?
ನಿನ್ನ ಹತ್ರ ದುಡ್ಡು ಬರ್ತದೆ.
ಹಾಂ, ನಾನು ಕೊಡಿಸ್ತೀನಿ ತಾನೇ ತಿಂಡಿನ? ಮತ್ತು ನಿನಗೆ ದುಡ್ಡೇನಕ್ಕೆ?
ಏನಕ್ಕೂ ಬೇಡ ಅಂತ.
ಮತ್ತೆ ಯಾಕೆ ತಗೊಂಡಿದ್ಯಾ?
ನಿನ್ನ ಹತ್ರ ದುಡ್ಡು.
ಬರ್ತದೆ, ದುಡ್ಡು ಬರಲ್ಲ ಒಂದ್ ದಿವಸ. ಅದಕ್ಕೆ.
ನನ್ನ ಹತ್ರ
ದುಡ್ಡು ಬರಲ್ಲ, ದುಡ್ಡು ಬರ್ತದೆ, ದುಡ್ಡು ಬರಲ್ಲ, ದುಡ್ಡು ಬರ್ತದೆ, ದುಡ್ಡು ಬರಲ್ಲ, ದುಡ್ಡು ಬರ್ತದೆ, ಅದೆಲ್ಲ ಬರ್ತದೆ.
ಹಾಂ, ಅದಕ್ಕೂ ಅದಕ್ಕೂ ಏನು ಸಂಬಂಧ?
ಆ?
ದುಡ್ಡು ಬರ್ತದೆ, ನಾನೇನೋ ಕೊಡಿಸ್ತೀನಿ ನಿನಗೆ.
ಹ್ಮ್.
ಓಕೆ, ನಿನಗೇನಕ್ಕೆ ದುಡ್ಡು? ನೀನೇ ತಗೋತೀಯಲ್ಲನೂ ಇನ್ಮೇಲೆ?
ಇಲ್ಲ.
ಊಟ ತಿಂಡಿ ಬಟ್ಟೆ ಎಲ್ಲ ನೀನು ತಗೋತೀಯಾ? ಮತ್ತು ದುಡ್ಡೇನೋ ತಗೊಂಡೆ ನೀನು? ನಾನು ನಿನಗೆ ಅವತ್ತೇನಂತ ಹೇಳಿದ್ದೆ?
ಯಾರ ಬಸ್ಸು ಯಾರ ಹತ್ರನೂ ಕಾಸು ಇಸ್ಕೊಬಾರ್ದು, ಕಾಸು ಕೇಳ್ಬಾರ್ದು ಅಂತ.
ಸ್ಕೂಲ್ಗೆ ಏನೋ ತೊಗೊಂಡು ಹೋಗ್ಬಾರ್ದು ಅಂತ ಹೇಳಿದ್ದೆ ತಾನೇ?
ಹಾ.
ಯಾಕೆ ತಗೊಂಡೋದೆ ನೀನು?
ಅತ್ತೆ ಬರ್ತಾನಿತ್ತಲ್ಲ ಅದು.
ಅತ್ತೆ ಪರ್ಸ್ ಏನಕ್ಕೆ ಮುಟ್ಟಿದೆ ನೀನು? ಅತ್ತೆ ಪರ್ಸ್ ಮುಟ್ಟಿದ್ದು ತಪ್ಪಲ್ವಾ?
ಅತ್ತೆ. ಹಾ, ತಪ್ಪು.
ಯಾಕೆ ಮುಟ್ಟಿದೆ ನೀನು?
ಏನಕ್ಕೂ ಬೇಡ ಅಂತ.
ಮತ್ತೆ ಅವ್ರಿವ್ರ ಪರ್ಸಲ್ಲಿ ನೀನು ದುಡ್ಡು, ಅವ್ರಿವ್ರ ಪರ್ಸಲ್ಲಿ ದುಡ್ಡು ತಗೊಂತೀಯ ಹೋಗಿ? ತಪ್ಪಲ್ವಾ ಅದು?
ಹ್ಮ್.
ನಿನಗೆ ಎಷ್ಟು ಸಲ ಹೇಳಿದ್ದೀನಿ ತಪ್ಪು ಮಾಡಬಾರ್ದು ಅಂತ? ಎಷ್ಟು ಸಲ ಹೇಳಿದ್ದೀನಿ?
ಅವತ್ತಿಂದ ಹೇಳಿ. ಅವತ್ತಿಂದ.
ಎಷ್ಟು ಸಲ ಹೇಳಿದ್ದೀನಿ? ಹೇಳಿದ್ದೀನ ಹೇಳಿಲ್ವಾ?
ಹೇಳಿದ್ಯಾ?
ಮತ್ತೆ ಯಾಕೆ ತಪ್ಪು ಮಾಡ್ತಿದ್ಯಾ? ಒದೆ ತಿನ್ನಕ್ಕ? ನಿನ್ಗೆ ಒದೆ ತಿನ್ನಕ್ಕೆ ಇಷ್ಟನಾ?
ಇಲ್ಲ.
ಮತ್ತೇನಕ್ಕೆ ತಪ್ಪು ಮಾಡ್ತೀಯಾ?
ನಾನು ಅವಾಗೆಲ್ಲ ತಪ್ಪು ಮಾಡಲ್ಲ.
ಮಾಡ್ತೀಯ, ಅವಾಗವಾಗ ತಪ್ಪು ಮಾಡ್ತೀಯ ತಾನೇ ನೀನು?
ಹಾ.
ಹಾಂ, ಏನು ಮಾಡ್ಬೇಕು ನಿನಗೆ ಇವಾಗ ಹೇಳು. ಈಗ ಇಷ್ಟೋ ಹಾಂ, ಎಲ್ಲಾಯ್ತು ಕೋಲು?
ಹೊಡಿಬೇಕು. ಬಾಳ ಹೊಡೆಯೋದು.
ನೀನೇ ಹೇಳ್ದಲ್ಲ ಈಗ ತಪ್ಪು ಮಾಡಿದಕ್ಕೆ ಹೊಡಿಬೇಕಂತ. ಎಲ್ಲೈತೆ ಕೋಲು?
ಇವಾಗ ಹೊಡೆಯೋದು ಬೇಡ.
ಈಗ ಹೊಡಿತೀನಿ ನಾನು.
ಬೇಡ.
ಹೊಡಿಬೇಕು ಅಂತ ನೀನೇ ಹೇಳಿದ್ಯಾ ತಾನೇ?
ಹೊಡೆಯೋದು ಬೇಡ.
ಬ್ಯಾಗು ತಗೋ, ಆಯಿತಾ?
ಹ್ಮ್.
ತಗೋ. ನೀನು ಎಷ್ಟೊಂದು ಕಾಸು ನೀನು ಸಂಪಾದನೆ ಮಾಡಿರೋ ಕಾಸು, ನೀನು ತೊಗೊಂಬಂದಿರೋ ಕಾಸು ನೀನೇ ಮಡಿಕೋ, ಆಯಿತಾ?
ಹ್ಮ್.
ಹ್ಞೂ. ನಿನಗೆ ಸ್ಕೂಲ್ ಬುಕ್ಕು ಬ್ಯಾಗು ಬೇಕಾ, ಇಲ್ಲಾಂದರೆ ನಿನ್ನ ದುಡ್ಡು ಬೇಕಾ? ಯಾವ್ದು ಬೇಕು?
ಬ್ಯಾಗ್ ಮತ್ತೆ ಬುಕ್ಕು.
ಯಾವ್ದು ಬೇಕು ನಿನಗೆ?
ಬ್ಯಾಗ್ ಮತ್ತೆ ಬುಕ್ಕು.
ದುಡ್ಡು ಬೇಡ.
ಹ್ಮ್.
ದುಡ್ಡು ಯಾವತ್ತು?
ಮತ್ತೆ ಎರಸರ್ ಬೇಕು, ಪೆನ್ಸಿಲ್ ಎರಸರ್.
ಪೆನ್ಸಿಲ್ ಎರೇಸರು ಮತ್ತು
ಬುಕ್ಕು ಮತ್ತೆ ಬ್ಯಾಗು.
ಅಷ್ಟೇ.
ಹಾ, ಕಾಯಿನ್ಸು ಇಲ್ಲ.
ಕಾಯಿನ್ಸ್ ಬೇಕಾಗಿಲ್ಲ, ನಿಜವಾಗ್ಲೂ ಬೇಕಾಗಿಲ್ಲ.
ನನಗೇನು ಬೇಕಾಗಿಲ್ಲ.
ಯಾರಿಗೆ ಬೇಕದು?
ನಿಂಗೆ.
ಹಾಂ, ನಿನಗೇನು ಬೇಕಾದ್ರೂ ನಾನು ಕೊಡಿಸ್ತೀನಿ ತಾನೇ?
ಹಾ.
ನೀನು ಅದನ್ನು ಮುಟ್ಟಬಾರ್ದು ಇನ್ಮೇಲೆ.
ಅಲ್ಲಿ ಮಾಡೋದು ಹೋಗು ಮತ್ತೆ.
ಯಾರು?
ನೀನು.
ನಾನು ಮಡಗಬೇಕಾ?
ಸ್ಟೂಲಲ್ಲಿ ಐತೆ ಜೊತೆಗೆ.
ಹಾಂ,
ಸ್ಟೂಲಲ್ಲಿ ಐತೆ, ಅಲ್ಲಿ ಇಟ್ಕೊಂಡು ಹೊತ್ಕೊಳ್ಳೋಕೆ.
ತಗೊಳ್ವಾಗ ತಗೊಳ್ವಾಗ ತಗೊಳ್ವಾಗ.
ತಗೊಳ್ಳುವಾಗ ಕದೀತೀನಿ.
ಹಾಂ ಹಾಂ
ಕಳ್ಳ ತರ, ಕಳ್ಳ ತರ ಕದೀತೀನಿ.
ಹಾಂ, ಛತ್ರಿ ನನ್ನ ಮಗ ನೀನು.
ಹಿಂಗೆಲ್ಲ ಕಾಮಿಡಿ ಮಾಡ್ತೀಯ ನನ್ನ ಹತ್ರ.
ಹಾಂ
ಹಿಂಗೆಲ್ಲ ಕಾಮಿಡಿ ಮಾಡ್ತೀಯ ನನ್ನ ಹತ್ರ.
ಹಾಂ, ಬಲೆ ಛತ್ರಿ. ಸರಿ ಕೂತ್ಕೋ, ತಗೊಂಡು ಬರ್ರಿ.
ಇವೆಲ್ಲ ಸೇರಿ ಗಟ್ಟಿ ಕೊಡು.
ಬೇಡ. ಪೆನ್ಸಿಲ್.
ಹ್ಞೂ.
ನನ್ನ ಪೆನ್ಸಿಲ್.
ಏನು?
Black colour pencil.